ನನ್ನ ನೋಡಿ ಜಯಂತಿಯವರು ಏನಂದ್ರು, ಅಯ್ಯೋ ನೋಡಿದ್ರ ರವಿ ಅಣ್ಣ, ನಾನೇ ರಾಜ್ಕುಮಾರ ಅಂದ್ರೆ ಬರೀ ಪುರುಷರೇ ಸ್ಪರ್ಧೆಗೆ ಬರ್ತಾರ ಅನ್ಕೊಂಡಿದ್ದೆ, ಒಬ್ಬ ಮಹಿಳೆ ಬರೀ ಬಂದಿದ್ದಾರಲ್ಲಪ್ಪ ಇಲ್ಲಿ. ಅಮ್ಮ ಏನಮ್ಮ ನಿನ್ನ ಹೆಸರು? ನನ್ನ ಹೆಸರು ಇಂದುಮತಿ ಸಾಲಿಮಠ್ರಿ. ಯಾವ ಊರಿಂದ ಬಂದಿದೀಯಮ್ಮ? ನಾನು ವಿಜಾಪುರದಿಂದ ಬಂದಿದ್ದೀನಿ ಮೇಡಮ್. ಅಬ್ಬ, ಇಷ್ಟೆಲ್ಲ ಪುರುಷರ ಮಧ್ಯೆ ನಾನು ರಾಜಣ್ಣಂತರ ಹಾಡ್ತೀನಿ ಅಂತ ಬಂದಿದೀಯಲ್ಲಮ್ಮ, ಮೆಚ್ಚಬೇಕು ನಿನ್ನ ಧೈರ್ಯನ ಅಂತ ನನಗ ಜಯಂತಿಯವರು ಶುಭ ಹಾರೈಸಿದರು. ಆ ಸಂದರ್ಭದಲ್ಲಿ ನಾನು ವರನಡ ವರನಟ ಕನ್ನಡ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಧ್ವನಿಯಲ್ಲಿ ಒಂದು ಹಾಡ ಹಾಡಿದ್ದೆ. ಅದು ಗಂಡ ಹೆಂಡತಿಗೆ ಸಂಬಂಧಪಟ್ಟಂತಹ ಹಾಡು, ಸ್ಯಾಂಪಲ್ ಒಂದಿಷ್ಟೇ. ಬಾಳಲಿ ಇನ್ನೆಂದು ಚಿಂತೆಯ ಮಾತಿಲ್ಲ, ಗೆಳತಿ ಏನೇ ಕೇಳು ಕೊಡುವೆ ನಾನೆಲ್ಲ, ಕೇಳಿ ನುಗಿನನ್ನು ಬಯಸಿ ನುಗಿನ್ನೇನು, ಗೆಳೆಯ ಎಂದು ಹೀಗೆ ಪ್ರೀತಿಸು ನನ್ನನು, ನಿನ್ನ ಸೇರಿ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು, ಗಂಗಾ ಯಮುನಾ ಸಂಗಮ ಈ ಪ್ರೇಮ ಕೆನೆ ಹಾಲು ಜೇನ್ ಸೇರಿದಂತೆ ಈ ಬದುಕು ಅನ್ನೋ ಹಾಡನ್ನ ನಾ ಹಾಡಿದ್ದೆ. ಬಹಳ ಮಂದಿ ಎದ್ದೆದ್ದು ಹೋದ್ರಿ. ನಾವು ಹಳಿ ಮಂದಿ ಹಳಿ ಸಿನಿಮಾ ನೋಡ್ತಿದ್ದೆವು. ಈಗ ಏನ್ ಹಾಡು ಬಂದವರು ಯಪ್ಪ. ಬಿ ಎ ಒಂದು ಕಲಿತಾನ್ರಿ ಮಗ, ಸೇಡಮ್ದಾಗ ಕಾಲೇಜ್ ಹೋತಾನ. ರಾತ್ರಿ ಮಕ್ಕೊಂಡಾನ ಹನ್ನೆರಡಾಗ್ಯದ, ಸುಮ್ ಮಕ್ಕೋಬೇಕಿಲ್ರಿ ಬಾಡೆ, ರಾತ್ರಿ ಹನ್ನೆರಡಾಗ್ಯದ. ನಿದಿರೆ ಬರದಿರೆ ಏನಂತಿ ಲವೋ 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 ಅಂದ. ಅವ್ರವ್ರ ಕಪಾಳಿಗೆ ಅಡ್ಡಿ ಹೊಡೋದು ಬಾಡೆ, ಇದಕ್ಕೆ ಇದಕ್ಕೆ ಹೋತೆ ನೀ ಕಾಲೇಜ್ ಅಂತ ಹೇಳಿ. ಅದಕ್ಕೆ ಕೆಟ್ಟ ಸುಡುಗಾಡು ಸುಡುಗಾಡು ಹಾಡ ಬಂದವರು ಯಪ್ಪ. ಈಗಿನ ಸಿನಿಮಾ ನೋಡಿ, ಸಿನಿಮಾ ಹಾಡು ಕೇಳಿ ಲವ್ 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 ಅಂತ ಹೋದ್ರ ಮುಂದೆ ಯವ್ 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 ಬಾಯ್ ಬಾಯ್ ಬಡ್ಕೊಳಂಗ ಆಗ್ತದ. ಸಿನಿಮಾ ಮಾಡಿದವ್ರಿಗೆ ಲಕ್ಷಾನುಗಟ್ಲೆ ರೊಕ್ಕ ಕೊಡ್ತಾರ. ಸಿನಿಮಾ.